ಮೊಟ್ಟ ಮೊದಲನೇದಾಗಿ ನನಗೆ ಧ್ಯಾನ ಹೆಂಗ್ ಪರಿಚಯ ಆಯ್ತಂತ ನಾನು ಇಲ್ಲಿ ಹಂಚಿಕೊಳ್ತೀನಿ. ನಾನು ಜೈಲೊಳಗಡೆ ಒಂದು ಲೈಬ್ರರಿ ಇತ್ತು. ಆ ಲೈಬ್ರರಿ ಒಳಗೆ ಸಣ್ಣ ಸಣ್ಣ ಒಂದು 8-10 ಪಿರಮಿಡ್ ಸ್ಟ್ಯಾಂಡ್ ತಂದು ನಿಂದ್ರಿಸಿದ್ರು. ಸಾರವರು ಬಂದ್ಬಿಟ್ಟಿದ್ರು, ಅವತ್ತು ಟೈಮ್ ಆಗಿಬಿಟ್ಟಿತ್ತು, ಯಾರೂ ಇದ್ದಿಲ್ಲ. ಅವಾಗ ನಮ್ದು ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರ್ಬೋದು. ಇವ್ರಿಗೆ ಹೊರಗೆ ಬಂದ್ಬಿಟ್ಟಿದ್ರು. ನಾವು ಸುಮ್ಮನೆ ಏನೋ ಆಲೋಚನೆ ಮಾಡ್ಕೊಂತ ಹೋದ್ವಿ. ನಮ್ಮ ಸ್ನೇಹಿತರು ಇದ್ದೋರು ಅಲ್ಲಿ, ಅವ್ರಿಗೆ ಕೇಳಿದ್ವಿ, ಏನು ಇವು ಹಿಂಗೆಲ್ಲ ಇದಾವಲ್ಲ ಏನು ಅಂತ ಕೇಳಿದ್ವಿ. ಇದ್ರಲ್ಲಿ ಕುಂತ್ರೆ ಎಲ್ಲೋ ಹಿಮಾಲಯಕ್ಕೆ ಹೋದಂಗೆ ಆಗತ್ತಂತ, ಯಾವುದೋ ಒಂದು ಬೇರೆ ಲೋಕ ಕಾಣುತ್ತಂತ ಅಂತ ಅವ್ರವ್ರು ಮಾತಾಡ್ಕೊಂತಿದ್ರು. ಜಸ್ಟ್ ನಾನು ಸುಮ್ಮನೆ ಕೇಳಿಸ್ಕೊಂಡೆ. ಕೇಳಿಸ್ಕೊಂಡು ನನಗೆ ಕೂಡ ನೋಡ್ಬೇಕನ್ನೋ ಆಸೆ ಇತ್ತು. ಹೋಗಿ ಸುಮ್ಮನೆ ಕುಂತೆ. ನನ್ನ ಮನಸ್ಸಿಗೆ ಅಷ್ಟು ಇಷ್ಟು ಟೈಮ್ ಏನಿಲ್ಲ, ಅಲ್ಲಿ ಏನಿಲ್ಲ, ಮನಸ್ಸಿಗೆ ಸಂತೋಷ ಆಗೋವರೆಗೆ ಕುಂತೆ. ನಾನು ಕುಂತೆ, ಏನೋ ಕಾಣ್ತು ಕಾಣಲಿಲ್ಲ, ಸುಮ್ಮನೆ ಅಷ್ಟೇ. ಅಲ್ಲಿಗೆ ಸುಮ್ಮನೆ ಒಂದು ಟೈಮ್ ಆಯಿತು. ಏ ಹೋಗ್ಬರಪ್ಪ ಅಂದರು. ಹೋಗ್ಬಿಟ್ಟು ನಮ್ಮ ರೂಮ್ಗೆ ಹೋದ್ವಿ. ಹೋದ್ಮೇಲೆ ಸುಮಾರು ಒಂದು 15 ದಿವಸ ಆದಮೇಲೆ ಚಂದ್ರಶೇಖರ್ ಗುರುಗಳಂತೇಳಿ ಅವ್ರು ನಮ್ಗಿಂತ ಸೀನಿಯರ್ ಅಲ್ಲಿ ನಮ್ಮ ಇದರಲ್ಲಿ, ಏ ಬಾಪ ಶ್ರೀಧರ, ಸ್ವಲ್ಪ ಹಿಂಗೆ ಮೆಡಿಟೇಷನ್ ಮಾಡು, ಸ್ವಲ್ಪ ನಿನಗೆ ಚೆನ್ನಾಗಿ ಅನಿಸ್ತತ್ತ ಬಾ ಅಂತ ಹೇಳಿದ್ರು. ನಾವು ಸ್ವಲ್ಪ ಹಂಗೆ ಅವಾಗವಾಗ ಇದು ಮಾಡ್ತಿದ್ವಲ್ಲ, ಸ್ವಲ್ಪ ಇಷ್ಟ ಆಯ್ತು ನನಗೆ ಕರೆದಿದ್ದು ಕೂಡ. ಹೋದ್ವಿ, ಕುಂತ್ವಿ. ಕುಂತ ಮೇಲೆ ಹಿಂಗೆ ಕ್ಲಾಸ್ ನಡೀತಾ ಇತ್ತು. ಅವ್ರವ್ರ ಸೀನಿಯರ್ಗಳೆಲ್ಲ ಮಾಡ್ತಾಯಿದ್ರು. ಚಂದ್ರಶೇಖರ್ ಗುರುಗಳು, ಸಿದ್ಧಾರೂಢ ಗುರುಗಳು, ಅಜಯ್ ಮಾಸ್ಟರ್ ಅಂತ ಎಲ್ಲ ನಮಗೆ ನಮ್ಮ ಒಂದು ಇದು ಕ್ಲಾಸ್ಮೇಟ್ ಥರ ಇದ್ರು ಅವರು. ಸಾರ್ ಬಂದು ಸುಮ್ಮನೆ ಹಂಗೆ ಧ್ಯಾನ ಮಾಡಿದ್ರೆ ಏನು ಅನ್ಸಲ್ಲ, 41 ದಿನ ನೀವು ಏನಾದರೂ ಬೇರೆದು ಏನಾದರೂ ತಿಂತಾ ಇದ್ದರೆ ಅದನ್ನೆಲ್ಲ ಬಿಟ್ಟು ನೀವು ಮಾಮೂಲು ಊಟ ಒಂದೇ ಮಾಡಿರಿ, ನೀವೇನಾದರೂ ಒಂದು ಅಂದ್ಕೋರಿ, ಅದು ನೆರವೇರುತ್ತೆ, ಮತ್ತು ನಿಮ್ಮ ಚೆನ್ನಾಗಿ ಕೂಡ ಇರ್ತೀರಿ ಅಂತಂದರು. ನಾವು ತುಂಬ ಕಷ್ಟದಲ್ಲಿದ್ದೆ. ನನ್ನ ಆರೋಗ್ಯ ಫಸ್ಟ್ ಆಫ್ ಆಲ್ ನನ್ನ ಆರೋಗ್ಯ ಅಸ್ಸಲು ಸರಿಗಿದ್ದಿಲ್ಲ, ಅನಾರೋಗ್ಯದಿಂದ ಬಳಲ್ತಿದ್ದೆ ನಾನು. ಬರೀ 30 ವರ್ಷಕ್ಕೆ ನನಗೆ ಊಟ ಸೇರ್ತಿದ್ದಿಲ್ಲ. 3 ಒಪ್ಪತ್ತಲ್ಲ, ಒಂದು ಒಪ್ಪತ್ತು ಊಟ ತಿಂದರೂ ಕೂಡ ನನಗೆ ಸರಿಯಾಗಿ ಜೀರ್ಣ ಆಗ್ತಾ ಇರಲಿಲ್ಲ.
ಸ್ವಲ್ಪ ಜಾಸ್ತಿ ಮಾನಸಿಕ ಒತ್ತಡ ಕೂಡ ಇತ್ತು ನನಗೆ ಅಲ್ಲಿ. ಆಮೇಲೆ ಇನ್ನು ಬೇರೆ ಬೇರೆ ಒತ್ತಡಗಳಿದ್ದು, ಸರಿ ನೋಡೋಣ ಇದೆಲ್ಲ ಸುಧಾರ್ಸ್ಕೊಂಬ್ಲಿ ಅಂತೇಳಿ ನಾನು ಒಂದು ಮನುಷ್ಯನಾಗ ಅನ್ಕಂಡು ಇವ್ರು ಹೇಳ್ಯಾರಲ್ಲ ಅಂತೇಳಿ ನಾನು ಮನುಷ್ಯನಾಗ ಅನ್ಕಂಡೆ. ಮನೆ ಕಡೆ ಕೂಡ ತುಂಬ ಪ್ರಾಬ್ಲಮ್ ಇದ್ದು, ನಾನು ಹಿಂಗೆ ಮಾಡಿ ಬಂದಿದ್ನಲ್ಲ, ನಮ್ಮ ಮನೆಗೆ ನಮ್ಮ ಅಣ್ಣನ ಮಕ್ಳು ವಯಸ್ಸಿಗೆ ಬಂದು ಹೆಣ್ಮಕ್ಳಿದ್ರು, ಯಾರು ಮದುವೆ ಮಾಡ್ಕೊಂಬಕ್ಕೆ ಮುಂದೆ ಕೂಡ ಬರ್ತಿರ್ಲಿಲ್ಲ. ನೋಡೋಣ ಇದು ಇಂಥ ಶಕ್ತಿ ಐತೆ ಅಂತ ನಮಗೆ ಕಷ್ಟ ಕಾಲಕ್ಕೆ ಬಂದು ಇವ್ರು ಹೇಳ್ತಾ ಇದಾರ, ನನಗೋಸ್ಕರ ಮಂತ್ರ ಆಗಿ ಕೇಳಿಸ್ತಾ ಐತಿ ಇದು ಮಾತು, ಯಾರಿಗೋಸ್ಕರ ಅಲ್ಲ, ನನಗೋಸ್ಕರ ಕೇಳಿಸ್ತಾ ಐತೆ, ನಾನು ಇಂಥ ಕಷ್ಟದಾಗಿದ್ದೀನಲ್ಲ ಅಂತೇಳಿ. ಸರಿ, ನನ್ನ ಆರೋಗ್ಯ ಸರಿ ಆಗ್ಬೇಕು ಫಸ್ಟ್ ಆಫ್ ಆಲ್, ಅಲ್ಲಿ ನಮ್ಮ ಅಣ್ಣನ ಮಗಳು ಮದುವೆ ಆಗ್ಬೇಕು, ಅದಕ್ಕೆ ಬೇಕಾದಷ್ಟು ಹಣ ಮತ್ತು ಯಾರಾದ್ರೂ ಬಂದು ನೋಡಿದವ್ರು ಒಪ್ಪಿಕೊಂಡು ಏ ಇವ್ರ ಮನೆಗೆ ಮಾಡ್ಕೊಂತನಪ್ಪ ಅನ್ನೋ ಒಂದು ಸೃಷ್ಟಿ ಆಗ್ಬೇಕು ಅಂತೇಳಿ ಮನುಷ್ಯನಾಗ ಅನ್ಕೊಂಡು ನಾನು ಅವತ್ತಿನ ದಿನನೇ ನಾನು ಬೇರೆ ಏನು ತಿಂದಂಗ ನನ್ನ ಕೈಲಾದಷ್ಟು ಅರ್ಧ ಗಂಟೆ, ಗಂಟೆ, 1 ಗಂಟೆ, 3 ಗಂಟೆನೂ ಮಾಡೀನಿ, 5 ಗಂಟೆನೂ ಮಾಡೀನಿ, 6 ಗಂಟೆನೂ ಮಾಡಿದ್ದೀನಿ. ಅವಾಗ್ಲಿದ್ದಾನೆ ಸ್ಟಾರ್ಟ್ ಮಾಡಿದೆ. ನನಗೆ ಒಳ್ಳೆ ರಿಸಲ್ಟ್ ಬರ್ತಾಯಿತ್ತು. ದಿನಕ್ಕೆ ದಿನಕ್ಕೆ ಎಲ್ಲೋ ಗೊತ್ತಿಲ್ದಂಗೆ ಮ್ಯಾಜಿಕ್ ಆದಂಗೆ ಒಳ್ಳೆ ಸುದ್ದಿ ಬರೋದು, ಇಲ್ಲಪ್ಪ ಬಂದಿದ್ರು, ನೋಡ್ಕೊಂಡು ಹೋದ್ರು, ಒಪ್ಕೊಂಡ್ರು, ನಮ್ಮ ಮನೆಯಲ್ಲೇ ಮಾಡ್ಕೊಂತು ಅಂದರು. ಆಮೇಲೆ ನನಗೆ ಕೂಡ ಚೆನ್ನಾಗಿ ಊಟ ಸೇರ್ತಾ ಇತ್ತು, ಒಂದು ಒಳ್ಳೆ ಒಳ್ಳೆ ಸುದ್ದಿಗಳು ಬರ್ತಾ ಇದ್ವು. ನಾನು ಸ್ವಲ್ಪ ಅದರಲ್ಲಿ ನನಗೆ ದೇವ್ರು ನನಗೆ ಆಯ್ಸಿ ಕಳಿಸಿದಾರೆ ಇವ್ರನ್ನೆಲ್ಲ ಅಂತೇಳಿ ಸರಿ ಅಂತೇಳಿ ಅಂದೆ. ಒಂದು 41 ದಿನ ಮುಗಿಯೋತಟ್ಟಿಗೆಲ್ಲ ಮ್ಯಾರೇಜ್ ಕೂಡ ಆಗ್ಬಿಡ್ತು. ಇವಾಗ ಒಂದು 2 ವರ್ಷ ಆಯಿತು ಮ್ಯಾರೇಜ್ ಆಗಿ, 2 ವರ್ಷ ಎಲ್ಲ ಜಾಸ್ತಿನೇ ಆಯಿತು. ಒಂದು ಮಗು ಕೂಡ ಇದೆ, ಚೆನ್ನಾಗಿದೆ ಇವಾಗ. 41 ದಿವಸದಲ್ಲೇ ನನಗೆ ಇಷ್ಟೆಲ್ಲ ರಿಸಲ್ಟ್, ಒಳ್ಳೆ ರಿಸಲ್ಟ್ ಕಾಣ್ತು. ಆಯಿತು, ಇನ್ನು ನೋಡೋಣ, ಇದು ಚೆನ್ನಾಗಿದ್ದಂಗಿದೆ, ಮತ್ತು ನಾನು ಇವೆಲ್ಲ ಕೂಡ ಆಗಿದೆಯಲ್ಲ ಅಂತೇಳಿ ಹಂಗೆ ಪಿರಮಿಡ್ ಹತ್ರ ಹೋಗ್ತಾ ಇದ್ದೆ ನಾನು. ಪಿರಮಿಡ್ ಕಟ್ಸಿದ್ರು ಸಾರ್ ಅವ್ರು ಅವಾಗಲೇ. ಸ್ವಲ್ಪ ಬೆಳಗ್ಗೆ ಹೋಗ್ಬಿಟ್ಟು ಸ್ವಲ್ಪ ಕಸ ಗಿಸ ಹೊಡೆದು ಅಲ್ಲಿ ಫಸ್ಟ್ ಬೆಳಗ್ಗೆನೇ ನಾನೇ ಹೋಗ್ತೀನಿ, ಬೀಗನೇ ನನ್ನ ಕೈ ಕೊಟ್ಬಿಟ್ಟಿದ್ರು. ನನಗೆ ಅಷ್ಟೊಂದು ಆಸೆ ಹುಟ್ಟುಬಿಟ್ಟಿತ್ತು. ಆ ಪಿರಮಿಡಲ್ಲಿ ಪತ್ರೀಜಿ ತಾತ ನನಗೆ ಮಾತಾಡಿದಂಗೆ ಶಬ್ದಗಳು ಕೇಳಿಸ್ತಾ ಇತ್ತು ನನಗೆ. ನಿಜವಾಗ್ಲೂ ಇದು ಸುಮ್ಮನೆ ಅಲ್ಲ, ನನಗೇನಾದರೂ ಒಂದು ಯಾರಿಗಾದ್ರೂ ಇಂಥ ಮಾತು ಹೇಳ್ಬೇಕು, ಇಂಥ ಮಾತಿಲ್ಲ ಅಂತಂದರೆ ಅವ್ರು ಬಂದು ನನಗೆ ಕಸ ಹೊಡಿಯೋ ಟೈಮ್ನಾಗ ಬಂಡೆ ಒರೆಸ್ತಾ ಇದ್ದೆ, ಆ ಟೈಮ್ನಾಗ ನನಗೆ ಅವರು ಮಾತುಗಳು ಕೇಳಿಸ್ತಾ ಇದ್ವು, ಅದ್ರಂಗೆ ಹೇಳ್ತಿದ್ದೆ ನಾನು ಕರೆಕ್ಟಾಗಿ ಹಿಂಗಿರ್ರಿ ಹಿಂಗೆ ಮಾಡ್ರಿ ಅಂತೇಳಿ. ಅದು ನಿಜ ಆಗಿ ಅವ್ರಿಗೂ ಕೂಡ ಒಳ್ಳೇದಾಗ್ತಾ ಇತ್ತು. ಹಂಗೆ ನಾನು ಮುಂದುವರ್ಷ ಅಂತ ಬಂದೆ. ಸ್ವಲ್ಪ ದಿವಸ ಆದಮೇಲೆ ಇನ್ನು ಮತ್ತು ನಮ್ದು ಕೇಳೋದೇ ಐತಲ್ಲ ಜಾಸ್ತಿ, ಒಂದೊಂದು ಒಂದೊಂದು ಇದಾವು. ಸ್ಟಾರ್ಟಿಂಗಲ್ಲಿ ಇಲ್ಲಪ್ಪ ಮತ್ತು ನನಗೆ ಈ ಸೆರೆವಾಸದಿಂದ ಈ ಧ್ಯಾನ ಶಕ್ತಿಯಿಂದ ಬಿಡುಗಡೆ ಆಗಲಿ ಅಂತ ನಾನು ಸ್ವಲ್ಪ ದಿವಸ ಅನ್ಕಂಡೆ. ಅಂದ್ಕೊಂಡು ನನಗೆ ಕಂಟಿನ್ಯೂ ಆಗಿದ್ದೆ, ಅದನ್ನೂ ನಡೆದೋಗ್ಬಿಡ್ತು. ನಾನು ಹೊರಗಡೆ ಬಂದ್ಬಿಟ್ಟೆ. ನಾನು ಅಲ್ಲೆಲ್ಲ ಚಿಕ್ಕ ವಯಸ್ಸಿನವ್ರನ್ನ ಬಿಡಲ್ಲ ಅಂತ, 40 ವರ್ಷದ ಒಳಗಿರೋರನ್ನ ಬಿಡಲ್ಲ ಅಂತ ಒಂದು ಸಾರಿ 2 ಸಾರಿ ಕಾಯಿಸಿ ಆಮೇಲೆ ನನ್ನ ಕಣ್ಣೆದುರಿಗೆ ಆ ಥರ ಗೊಳಾಡಿಸ್ತಾ ಇದ್ರು. ನಾನು ಧ್ಯಾನ ಮಾಡೋದ್ರಿಂದ ಆ ಥರ ಏನು ಇರಲಿಲ್ಲ. ಒಂದೇ ಸಾರಿ ಹುಡುಗ ಒಳ್ಳೆನಪ್ಪ, ಹೊರಗಡೆ ಹೋದ್ರೆ ಚೆನ್ನಾಗಿ ಬದುಕ್ತಾನೆ ಅಂತೇಳಿ ಪಾಸ್ ಆಗ್ಬಿಡ್ತು.
ಇಷ್ಟು ಅಂದರೆ ಇದು ಸಣ್ಣ ವಿಚಾರ ಅಲ್ಲ, ಇದು ಎಲ್ಲ ಒಂದು ಮ್ಯಾಜಿಕ್ ಥರ ನಡೀತಾ ಇದೆ. ನಾನು 5 ವರ್ಷದಿಂದ ಮಾಡ್ತಾ ಇದ್ದೀನಿ. ಅಲ್ಲಿ 2 ವರ್ಷ ಅಲ್ಲೇ ಕಂಪ್ಲೀಟ್, 2-3 ವರ್ಷ ಅಲ್ಲೇ ಕಂಪ್ಲೀಟ್ ಮಾಡಿದ್ದೆ. ಇಲ್ಲಿ ಹೊರಗಡೆ ಬಂದು 2 ವರ್ಷ ಆಯಿತು. ಇವಾಗ ತುಂಬ ಚೆನ್ನಾಗಿದ್ದೀನಿ. ಅವಾಗ ಹೆಂಗಿದ್ನೋ ಗೊತ್ತಿಲ್ಲ, ಅದು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಜೈಲನ್ನೋ ಸುದ್ದಿ ಇವತ್ತು ಎಕ್ಸಾಂಪಲ್ ಕೊಡ್ಬೇಕಾದ್ರೆ ಬಾಯಿ ತೆಗೆದು ಹೇಳಿದ್ದೀನಿ ನಾನು, ಇಲ್ಲಾಂದ್ರೆ ಅದ್ರ ಬಗ್ಗೆ ಜಾಸ್ತಿನೂ ಕೂಡ ಹೇಳಿಲ್ಲ. ಭಾಳ ಚೆನ್ನಾಗಿದ್ದೀನಿ. ನನಗೆ ಬೇರೆ ಆಹಾರ ತಿಂದೇನೆ, ಇದರಿಂದನೇ ಭಾಳ ಶಕ್ತಿ ಕೂಡ ಇದೆ. ನಾನು ಕಟ್ಟಡ ಕೆಲಸ ಮಾಡ್ತೀನಿ, ಎಲ್ಲರ್ಕಿನ್ನ ಮುಂದೆ ಇರ್ತೀನಿ ಕೆಲಸ ಮಾಡೋದ್ರಲ್ಲಿ. ಕೆಲಸದಲ್ಲಿ ಯಾವತ್ತೂ ಕುಂತಿಲ್ಲ, ಕೈಲಾಗಿಲ್ಲ ಅಂತೇಳಿ ನಾನು ಯಾರ ಹತ್ರ ಕೂಡ ಒಂದು ಮಾತು ಅನಿಸ್ಕೊಂಡಿಲ್ಲ, ಒಂದು ಜಗಳ ಮಾಡಿಲ್ಲ. ಎಲ್ಲೋದ್ರೂ ನಮ್ಮ ಕೆಲ್ಸಕ್ಕೆ ಬರ್ಬೇಕಪ್ಪ ಈ ಹುಡುಗ ಅಂತ ಅನ್ಸ್ಕೊಂಬ ಬರೋ ರೀತಿ ಅದು ನಡ್ಸ್ಕೊಂಡು ಹೋಗ್ತೈತೆ. ನಾನು ನಡೀತಾ ಇಲ್ಲ, ಇದು ನಾನು ಧ್ಯಾನ ಮಾಡ್ತಾ ಇದ್ದೀನಲ್ಲ ಅದೇ ನಡ್ಸ್ಕೊಂಡು ಹೋಗ್ತದೆ. ಆ ಒಂದು ಶಕ್ತಿ, ಧ್ಯಾನ ಶಕ್ತಿ ನಡ್ಸ್ಕೊಂಡು ಹೋಗ್ತೈತೆ. ಭಾಳ ಚೆನ್ನಾಗಿದೆ. ಮತ್ತೆ ಒಂದು ನನಗೆ ಇವಾಗ ಒಂದು 2 ತಿಂಗಳ ಕಡೆಗೆ ಕೆಳಗ ಹಾವು ಕಚ್ಚಿತ್ತು ನನಗೆ. ಬಂಡಿ ಎತ್ತಬೇಕಾದ್ರೆ ಹಾವು ಕಚ್ಚಿತು ನನಗೆ. ಪತ್ರೀಜಿ ತಾತ ಏನು ಹೇಳಿದ್ರಂದ್ರೆ, ನೀನೇನಾದರೂ ನನಗೆ ಸ್ವಲ್ಪ ಮಾತಾಡ್ದಂಗೆ ಅನಿಸ್ತತ, ಮತ್ತು ಅದೇ ನಿಜ, ಪ್ರತಿಯೊಂದು ವಿಚಾರ ಕೂಡ ಅದೇ ನಿಜ, ಅನಿಸಿದ್ದೇ ನಿಜ. ನೀನು ಯಾರಿಗಾದ್ರೂ ಮಾಂಸಾಹಾರಿ ತಿನ್ನೋರಿಗೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೆ ಏನನ್ನ ಅಟ್ಯಾಕ್ ಆಗವು ನಿನಗೆ ಅಟ್ಯಾಕ್ ಆಗ್ತವೆ ಅಂತ ಕೂಡ ನನಗೆ ಧ್ಯಾನದಲ್ಲಿ ಹೇಳ್ತಾರೆ. ಅದಕ್ಕೆ ಆದರೂ ಕೂಡ ನಮ್ಮ ಅಣ್ಣವ್ರಂಥ ಸ್ವಾರ್ಥಕ್ಕೆ ನಾನು ಅವ್ರಿಗೆ ಸಪೋರ್ಟ್ ಮಾಡಿದಕ್ಕೋಸ್ಕರ ಹಾವು ನನಗೆ ಕಚ್ಚಿತು. ಹಾವು ಇವಾಗ 2 ತಿಂಗಳ ಕೆಳಗೆ ಕಚ್ಚಿತು. ಆದರೆ ನನಗೇನು ಆಗಿಲ್ಲ. ಹಾವು ಕಚ್ಚಿತು, ಹಿಂಗೆ ಒಂದು 10 ನಿಮಿಷದೊಳಗಡೆ ನಾಟಿ ಔಷಧಿ ತೊಗೊಂಡ್ವಿ. ನಾನು ಆ ನಾಟಿ ಔಷಧಿ ತೊಗೊಂಡಾಗ ಕೂಡ ನನ್ನ ಬ್ರೈನ್ ಆಫ್ ಆಗಿಬಿಟ್ಟಿತ್ತು. ನಾನು ಒಂದೇ ಮಾತು ಅಂದ್ಕೊಂಡೆ, ಏನೋ ತಪ್ಪಾಗಿ ನಾನು ಸಪೋರ್ಟ್ ಮಾಡಿದೆ ತಾತ, ಪತ್ರೀಜಿ ತಾತ, ಇನ್ನು ಮುಂದೆ ಈ ಥರ ಮಾಡಲ್ಲ ಅಂದರೆ 5 ನಿಮಿಷಕ್ಕೆ ಮತ್ತೆ ನನಗೆ ಪ್ರಜ್ಞೆ ಬಂದ್ಬಿಡ್ತು. ಎಲ್ಲ ಮ್ಯಾಜಿಕ್ ನಡೀತಾ ಇದೆ. ಪ್ರತಿಯೊಂದು ಮುಂಜಾನಿದ್ದ ಸಾಯಂಕಾಲದವರೆಗೆ ನಾನು ಬೇಕಂತ ಮರ್ತು ಇಂಥ ಕೆಲಸಗಳು ಮಾಡಬೇಕು, ನಾನು ಮರ್ತು ಕೂಡ ಕುಂತ್ರೆ ಆಟೋಮೆಟಿಕ್ ಅವೇ ಕೆಲಸ ಮಾಡುತ್ತೆ. ನಾನು ಧ್ಯಾನ ಮಾಡಿದ್ರೆ ಸಾಕು. ಪ್ರತಿಯೊಂದು ಏನು ನಾನು ಪ್ರಜ್ಞೆ ಇಟ್ಕೊಂಡು ಏನು ಮಾಡೋದು ಬೇಕಿಲ್ಲ, ಅವೇ ನೀನು ಓದೋದಾಗಲಿ, ಬರೆಯೋದಾಗಲಿ, ಅಪ್ಪ ಅಮ್ಮನ ದುಡ್ಡು ಕೊಡೋದಾಗಲಿ, ಬಟ್ಟೆ ತೊಗೊಂಬೋದಾಗಲಿ, ಏನೇನೋ ಕೆಲಸಗಳು, ನಮ್ಮ ಕೆಲಸಗಳೇ ದೊಡ್ಡ ಅಂಥವೆಲ್ಲ ಒಂದು ಮ್ಯಾಜಿಕ್ ನಡೀತಾ ಇದೆ. ಭಾಳ ಚೆನ್ನಾಗಿದ್ದೀನಿ. ಇನ್ನು ನಾನು ಹಿಂಗೆ ಹೇಳ್ಬೇಕು, ಇನ್ನೇನು ಹೇಳಕ್ಕೆ ಗೊತ್ತಿಲ್ಲ ನನಗೆ. ಭಾಳ ಚೆನ್ನಾಗಿದ್ದೀನಿ ಅನ್ನೋ ಒಂದು ಪದ ಮಾತ್ರ ಹೇಳ್ತಾ ಇದ್ದೀನಿ. ಆಮೇಲೆ ಪ್ರತಿ ದಿವಸ ಕೂಡ ನಾನು ನನ್ನ ಕೈಲಾದಷ್ಟು ಮಲಗಬೇಕಾದ್ರೆ ಮತ್ತು ಎದ್ದೊಳ್ಬೇಕಾದ್ರೆ ಧ್ಯಾನ ಖಂಡಿತವಾಗಿ ಮಾಡ್ತೀನಿ. ಧ್ಯಾನ ಮಾಡಿದರೆ ನಮ್ಗೆ ಏನನ್ನ ಕಷ್ಟ ಬಂದರೂ ಕೂಡ ಅವು ಸಣ್ಣ ಅದೇ ಹಾವು ಕಚ್ಚಿದ್ರು ಕೂಡ ನಮಗೆ ಏನು ಅನ್ಸಲ್ಲ, ಆ ಥರ ಆಗ್ತಾಯಿದೆ. ಮತ್ತು ನನ್ನ ಮಾತು ಕೇಳಿ ನಮ್ಮ ತಾಯಿ ಕೂಡ ಇವಾಗ 1.5 ವರ್ಷದಿಂದ ಇದೇ ದಾರಿಯಲ್ಲಿ ನಡೀತಾ ಇದ್ದಾಳೆ. ಆಯಮ್ಮ ಕೂಡ ನನಕ್ಕಿಂತ ಚೆನ್ನಾಗಿ ನಂಬಿದ್ದಾಳೆ. ಇವತ್ತು ಬರ್ತನು ಅಂದ್ಲು, ಇರ್ಲಿ ಅಮ್ಮ ಮತ್ತೊಂದು ಸರಿ ಕರ್ಕೊಂಡು ಹೋಗ್ತೀನಿ, ಫಸ್ಟ್ ನಾನು ಹೋಗಿ ಬರ್ತೀನಿ ಅಂತೇಳಿ ಬಂದೆ ನಾನು. ಮತ್ತು ಹನುಮಂತರಾವ್ ಸರ್ ಅವರು ಕೂಡ ನಮ್ಮ ಮನೆಗೆ ಬಂದಿದ್ರು, ಧ್ಯಾನ ಮಾಡಿಸಿದ್ರು. ನಾವು ಚೆನ್ನಾಗಿದ್ದೀವಿ, ಧ್ಯಾನ ಸಿಕ್ಕಿಲ್ಲ ಅಂದರೆ ನಿಜವಾಗ್ಲೂ ನಾನು ಇಷ್ಟೊತ್ತಿಗೆ ನಿಮ್ಮ ನಡುಕೆ ಇರ್ತಿದ್ದಿಲ್ಲ. ನಾನು ನಿಜವಾಗ್ಲೂ ನಾನು ಇದು ಮನಸ್ಸಿನಾಗ ಇರೋ ಮಾತುಗಳು ಹಿಂಗೆ ಹೇಳ್ತಾ ಇದ್ದೀನಿ. ಭಾಳ ಭಾಳ ವಿಚಾರ, ಯಾವುದಕ್ಕೂ ನನಗೆ ಕೊರತೆ ಇಲ್ಲ. ಪ್ರತಿಯೊಂದು ಎಲ್ಲ ಕರೆಕ್ಟಾಗಿ ನನಗೆ ಎಷ್ಟು ಬೇಕು ಊಟ ತಿಂಡಿ ಮತ್ತು ನನಗೆ ಕೆಲಸ ಪ್ರತಿಯೊಂದು ಕೂಡ ನನಗೆ ಕರೆಕ್ಟಾಗಿ ಎಷ್ಟು ಬೇಕಷ್ಟು ಅಳತೆ ಮಾಡಿ ಕೊಟ್ಟಂಗೆ ಇರ್ತತೆ. ಆಮೇಲೆ ಫಸ್ಟ್ ಆಫ್ ಆಲ್ ನನಗೆ ಮಾತಾಡೋದು ಕೂಡ ಕಲಿಸ್ಕೊಟ್ಟಿದೆ ಈ ಧ್ಯಾನ, ಪ್ರತಿಯೊಂದು ಕೂಡ ಕಲಿಸ್ತಾ ಇದೆ. ಧ್ಯಾನ ಒಂದು ದೊಡ್ಡ ಶಕ್ತಿ. ಇದು ಸಿಕ್ಕಿಲ್ಲ ಅಂದರೆ ನಾವು ಜೀವನದಾಗ ಏನೋ ಆಗ್ಬಿಡ್ತಿದ್ವಿ. ನಮಗೋಸ್ಕರ ದೇವರೇ ಕಳಿಸಿದಂಥ ಮನುಷ್ಯರು ಇವರು. ಮತ್ತು ನಾನು ಇಷ್ಟೇ ಹೇಳಕ್ಕೆ ಸಾಧ್ಯ, ಮತ್ತೇನು. 2012ರಾಗ ನಾನು ಜೈಲಿಗೆ ಹೋದೆ. ಬರೀ ಯಾರಿಗಾದರೂ ಕೊಲೆ ಮಾಡಬೇಕು ಅಥವಾ ನಾನು ಸೂಸೈಡ್ ಮಾಡ್ಕೋಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಾನು ಇದ್ದೆ. ಅಲ್ಲಿ ಏನಾದರೂ ನನಗೆ ಸಿಕ್ಕಿಲ್ಲ ಅಂದರೆ ಅದನ್ನ ಹಠ ಮಾಡಿ ಪಡ್ಕೋಬೇಕು. ನನಗೆ ಯಾರು ಏನು ಸ್ವಲ್ಪ ಅಂದರೆ ಸಾಕು ಸಿಟ್ಟು ಬರೋದು, ಈ ಥರ ಎಲ್ಲ ಕೆಟ್ಟ ಕೆಟ್ಟ ಭಾರಿ ಕೆಟ್ಟ ಕೆಟ್ಟ ಆಲೋಚನೆಗಳು ಬರ್ತಾಯಿದ್ವು. ಈ ಧ್ಯಾನದಿಂದ ಇವಾಗ ಅಸಲ ಅಂತ ಆಲೋಚನೆ ಬರ್ತಾ ಇಲ್ಲ. ನಾನು ಏನು 5 ವರ್ಷದಿಂದ ಧ್ಯಾನ ಮಾಡ್ತೀನಲ್ಲ, ಒಂದು ಸಾರಿ ಕೂಡ ಸೂಸೈಡ್ ಮಾಡ್ಕೋಬೇಕು ಅನ್ನೋ ಒಂದು ಮನಸ್ಥಿತಿಯೇ ಬಂದೇ ಇಲ್ಲ. ಭಾಳ ಒಂದು ಬದಲಾವಣೆ. ಅಸಲ ಒಂದು ಸಾರಿ ಹಿಂಗೆ ಬಂದಿನಲ್ಲ, ವಾಪಸ್ ನಾನು ನೋಡ್ಕೊಂಬಕ್ ಕೂಡ ಹೋಗಿಲ್ಲ. ಅದು ಕೆಟ್ಟದಂತ ಗೊತ್ತಾಗ್ಬಿಡ್ತು. ಯಾಕಂತ ಕೇಳು, ನನಗೆ ಆಪ್ಷನೇ ಇದ್ದಿಲ್ಲ. ಒಂದು ಚಾನ್ಸ್ ಕೊಡಿಸ್ಬಿಡ್ತು ಬದುಕಕ್ಕೆ, ಇನ್ನೂ ಸ್ವಲ್ಪ ದಿವಸ ಬದುಕ್ಬೋದು ನೀನು ಅಂತೇಳಿ ಒಂದು ಚಾನ್ಸ್ ಕೊಡಿಸ್ಬಿಡ್ತಿದ್ದು. ಆಮೇಲೆ ಈ ಧ್ಯಾನದಿಂದ ಇನ್ನು ಹೆಂಗೆ ಹೇಳ್ಬೇಕಂದ್ರೆ, ನನಗೆ ನಾನು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಅಲ್ಲಿ ಇಂಥವ್ರು ಇದ್ದಾರೆ, ಅವ್ರು ಹಿಂಗೆ ಮಾತಾಡ್ತಾರೆ, ನೀನು ಹಿಂಗಿರ್ಬೇಕು ಅಂತ ನನಗೆ ಒಬ್ರು ಬಂದು ಮುಂದೆ ಮಾತಾಡ್ತಾರೆ ನಾನು ಕೂಡ. ಮತ್ತು ಇದೆಲ್ಲ ನಾನು ದಿನ ಕೂಡ ಎಲ್ಲನ ಕೆಲ್ಸಕ್ಕೆ ಹೋದಲ್ಲಿ ಅಲ್ಲಿ ಯಾರಾದರೂ ಇದ್ದರೆ, ನಮಗೇನಾದರೂ ಅಟ್ಯಾಕ್ ಆಗೋದಿದ್ರೆ ಅಥವಾ ಏನಾದರೂ ಕೆಟ್ಟದ್ದಿದ್ರೆ ಒಳ್ಳೇದಿದ್ರು ಕೂಡ ಇಂಥವ್ರು ಇದ್ದಾರೆ, ಇಂಥವ್ರು ಸಿಗ್ತಾರೆ, ಇಂಥವೆಲ್ಲ ಸುದ್ದಿಗಳು ಗೊತ್ತಾಗ್ತವೆ ನನಗೆ. ಒಂದು ಮಲಗಿದಾಗ ಧ್ಯಾನ ಮಾಡಿದಾಗ ಒಂದ್ಸಲ ಕಾಣ್ತವೆ, ಇಲ್ಲ ಮಲಗಿದ ಮೇಲೆ ಕೂಡ ಮುಂದೆ ಇಂಥದ್ದು ನಡೀತತ ಅಂತೇಳಿ ಕೆಲವೊಂದು ದೃಶ್ಯಗಳು ಕೂಡ ಕಾಣ್ತವೆ. ಮತ್ತು ಏನನ್ನಾಗಲಿ ಒಟ್ಟು ಇವತ್ತು ಇಂಪಾರ್ಟೆಂಟ್ ಯಾರಿಗೇನ ಒಂದು ಒಳ್ಳೇದಾಗಲಿ ಅಂತಂದ್ರೂ ಕೂಡ ಒಳ್ಳೇದ ಆಗಿದ್ದಾವೆ. ಧ್ಯಾನ ಮಾಡೋದ್ರಿಂದ ಇಷ್ಟು ಪವರ್ ಕೂಡ ನಾನು ನೋಡ್ತಾ ಇದ್ದೀನಿ ಮತ್ತು ಭಾಳ ಚೆನ್ನಾಗಿದ್ದೀನಿ.
ಇದಕ್ಕೆ ಹೆಸರು ಏನೇನು ಹೇಳ್ತಾರೋ ಗೊತ್ತಿಲ್ಲ ನನಗೆ. ಒಟ್ಟು ನಾನಂತ ಏನು ತಗೋಬೇಕು ಅದು ತಗೊಂಡು ತಿಂದು ಚೆನ್ನಾಗಿದ್ದೀನಿ ನಾನು. ಇಷ್ಟೇ ಹೇಳ್ತೀನಿ, ಬೇರೆ ಏನು ಹೇಳೋಕ್ಕಲ್ಲ. ಆಯ್ತು ಸರ್, ಒಂದು ಸರಿ ನಾನು ಅವಾಗ ಬಿಟ್ಟಿದ್ದೀನಲ್ಲ, ಇವತ್ತಿನವರೆಗೂ ನನ್ನ ಪ್ರಜ್ಞೆಪೂರ್ವಕವಾಗಿ ಒಂದು ದಿವಸ ಕೂಡ ನಾನು ತಗೊಂಡಿಲ್ಲ. ಮತ್ತು ನನಗೆ ಗೊತ್ತಿಲ್ಲದೆ ನನ್ನ ದೇಹದೊಳಗೆ ಹೋಗಿದ್ರೆ ನಾನು ಅದು ಏನು ನನಗೆ ಇಲ್ಲ. ನಾನು ಯಾವತ್ತೂ ಕೂಡ ಇಷ್ಟಪಟ್ಟು ಇಂಥ ಕೆಟ್ಟ ದಾರಿಯಾಗ ಹೋಗ್ಬಾರ್ದು ಅಂತೇಳಿ ಅದನ್ನ ಮರ್ತೇ ಬಿಟ್ಟು ನನಗೆ ಗೊತ್ತಿದ್ದವರಿಗೆಲ್ಲ ಹೇಳ್ತಾ ಇದ್ದೀನಿ ನಾನು. ನೋಡ್ರಿ, ನೀವು ಏನೇ ಮಾಡ್ರಿ, ನನ್ನ ಸಪೋರ್ಟ್ ಏನೇ ಕೇಳ್ರಿ ಕೊಡ್ತೀನಿ. ಆದರೆ ನೀವು ನನ್ನ ಸಪೋರ್ಟ್ ತಗೋಬೇಕಾದ್ರೆ ಫಸ್ಟ್ ನೀವು ಮಾಂಸಾಹಾರಿ ಬಿಟ್ಬಿಡ್ರಿ. ನಾನು ಒಂದು ವೇಳೆ ನನ್ನ ಸಪೋರ್ಟ್ ಕೊಟ್ಟರು ಕೂಡ ನೀವು ನಡೆಯಲ್ಲ, ಅದು ಸುಟ್ಟೋಗ್ಬಿಡುತ್ತೆ. ನಾನು 100 ರೂಪಾಯಿ ನಿಮ್ಗೆ ಅವಸರ ಐತಪ್ಪ, ನಾನು 100 ರೂಪಾಯಿ ಕೊಟ್ಟರೆ ಅದು ನಿಮ್ಮ ಕೈಯಾಗ ಬರೋಷ್ಟೊತ್ತಿಗೆ ಅರ್ಧೋಗ್ಬಿಡುತ್ತೆ. ಯಾಕಂದ್ರೆ ನೀವು ಸರಿ ಇರಲ್ಲ ಫಸ್ಟು ಅನ್ನೋದು ಬೇರೆಯವ್ರಿಗೆ ಕೂಡ ಹೇಳಕ್ಕೆ ಪ್ರಯತ್ನ ಮಾಡ್ತಾ ಇದೀನಿ. ಕೆಲವೊಬ್ರು ಹೇಳಿ ಅದನ್ನ ತಗೊತಾ ಇದ್ದಾರೆ, ಚೆನ್ನಾಗಿ ಯೂಸ್ ಮಾಡ್ಕೊಂತ ಇದ್ದಾರೆ. ಕೆಲವೊಬ್ರು ಇಲ್ಲ ಹಠ ಮಾಡಿ ಕೂಡ ಅವರು ಅವ್ರ ದಾರಿಯಲ್ಲಿದ್ದಾರೆ, ಅವ್ರವ್ರ ಅದು ಮತ್ತೆ ನಮಗೇನು ಗೊತ್ತಿಲ್ಲ. ಅದು ನನಗೋಸ್ಕರ ಬಂದಿರೋಂಥದ್ದು ಒಂದು ಇದು ಗಿಫ್ಟ್ ಇದು. ನಾನು ಚೆನ್ನಾಗಿ ಇದ್ದೀನಿ ಅಷ್ಟೇ. ಅದು ಪತ್ರೀಜಿ ಸರ್ ಒಂದು ಆಶೀರ್ವಾದ ಇದ್ರೆ ಮಾತ್ರ. ಮತ್ತೆ ಯಾಕಂದ್ರೆ ನಾನು ಮಾಡೋ ಇದ್ರಾಗ್ಲಿದ್ದ ಆ ಶಕ್ತಿನೇ ಮಾಡಿಸ್ತಾ ಇದ್ದೆ. ನನ್ನ ಕೈಲಿ ಏನು ಮಾಡಿ, ನಾನು ಸುಮ್ಮನೆ ಒಂದು ಮನುಷ್ಯ, ಸುಮ್ಮನೆ ರೋಬೋ ಇದ್ದಂಗೆ ಅಲ್ಲಿಗೆ ಹೋಗಿ ಬಂದ್ರೆ ಅಲ್ಲಿಗೆ ಹೋಗಿ ಬರ್ತೀನಿ, ಇಲ್ಲಿಗೆ ಬಾ ಅಂದ್ರೆ ಬರ್ತೀನಿ. ನಾನು ಫುಲ್ಲು ಪತ್ರೀಜಿ ಸರ್ಗೆ ಸರೆಂಡರ್ ಆಗಿಬಿಟ್ಟಿದ್ದೀನಿ ನಾನು. ಮತ್ತೆ ನಾನು ಏನಿಲ್ಲ, ನನ್ನ ಸ್ವಂತ ಇಚ್ಛೆ ಏನಿಲ್ಲ ಇಲ್ಲಿ. ನಾನು 10,000 ಸಂಪಾದಿಸ್ಬೇಕು, ನಮ್ಮ ಮನೆಗೆ ಕೊಡ್ಬೇಕದು ಅಂತ ಏನಿಲ್ಲ. ನನ್ನ ಮನೆಗೆ ಸಾಕಾಗೋಷ್ಟು ಕೊಟ್ಬಿಟ್ಟಿದ್ದಾರೆ. ನಾವು ಎಷ್ಟು ಕೊಟ್ರು ಮನುಷ್ಯರಲ್ಲ, ಏ ಇದು ಇಷ್ಟೇ ಅಲ್ಲ, ಒಂದೇ ಸಣ್ಣ ಮದುವೆ ಆಗಿದೆ, ಇನ್ನ ಬೇಕು ಅಂತ ಆಸೆ ಏನಿಲ್ಲ ನಮಗೆ. ನಾನು ಇದೀನಿ ಅಂತ ಒಂದು ಒಂದು ನಂಬಿಕೆ ತೋರಿಸ್ಬಿಟ್ಟಿದ್ದಾರೆ. ಆ ನಂಬಿಕೆನೇ ಸಾಕು. ಮತ್ತೆ ಮತ್ತೆ ಅವ್ರನ್ನ ಪರೀಕ್ಷೆ ಮಾಡೋಕ್ಕಲ್ಲ, ನಾನು ಫುಲ್ಲು ಸರೆಂಡರ್ ಆಗ್ಬಿಟ್ಟಿದ್ದೀನಿ. ಅವ್ರು ಯಾವಾಗ ಬೇಕಾದರೂ ನಮ್ಮಿಂದ ಏನು ಬೇಕಾದರೂ ಕೆಲಸ ಮಾಡಿಸ್ಬೋದು. ನಾನು ಮೊನ್ನೆನೇ ಬೆಂಗಳೂರಲ್ಲಿದ್ದೆ. ನಾನು ನಮ್ಮ ಅಣ್ಣವ್ರಿಗೆ ಸ್ವಲ್ಪ ಸಪೋರ್ಟಿವ್ ಆಗಿದ್ದೆ. ಅಲ್ಲಿ ಅವ್ರಿಗೇನು ನನ್ನ ಸಪೋರ್ಟ್ ಸಾಕಾಯ್ತೇನೋ ಗೊತ್ತಿಲ್ಲ, ದಿಢೀರ್ ಅಂತೇಳಿ ನಾನು ಇಲ್ಲಿ ಬಂದೆ. ಬಂದ ತಕ್ಷಣ ಖಾಲಿ ಇರಬಾರ್ದು ನಾನು ಅಂತೇಳಿ ನನ್ನ ಫೋನ್ ನಂಬರ್ ತಂದು ಹನುಮಂತರಾಜ್ ಸರ್ ಅವ್ರಿಗೆ ಎಷ್ಟು ದಿನದ ಮೇಲೆ ಆದರೂ ಇವಾಗಲೂ ಬಂದಿದ್ದೀನಲ್ಲ ನಾನು, ಸರ್ ಬಂದಿದ್ದೀನಿ ಸರ್, ಚೆನ್ನಾಗಿದ್ದೀನಿ ಸರ್ ಅಂತೇಳಿ ಕಾಂಟ್ಯಾಕ್ಟ್ ಮಾಡಿದೆ. ನನಗೆ ಏನಾಯ್ತಾ ಅನಿಸಿದ್ದೇ ಹೇಳ್ತಾ ಇದ್ದೀನಿ ನಾನು.
ಒಟ್ಟಾರೆ ಏನ್ ಧ್ಯಾನ ಕೇಂದ್ರ ಕಳಿಸ್ತೀರಿ ಹೇಳ್ರಿ ಚೆನ್ನಾಗಿ.
ಸರ್ 100% ಸಾರು ಕೃಪೆಯಿಂದ 100% ಕಚ್ಚೇ ಕಾಟಿಸ್ತೀನಿ. ಮತ್ತೆ ನಾನು ಮತ್ತೆ ಬದಲೇ ಇಲ್ಲ ಅದು.
ನಿಮ್ಮ ಊರಿಗೆ ಇಲ್ಲಿರುವಂತ ಎಲ್ಲ ಧ್ಯಾನಗಳಿಗೆ ಹೆಮ್ಮೆಯಿಂದ ಓಪನಿಂಗ್ ಕರೀರಿ, ಇವಾಗ ಕರೀರಿ.
ಹಾಂ ಸರ್, 100% ಸರ್. ಹಾಂ, ನನಗೆ ಸರ್ ನಾನು ಇವೆಲ್ಲ ಗಿಫ್ಟ್ ಸರ್. ನಾನೆಲ್ಲ ಇವಾಗ ನಾನು ಏನಾಯ್ತಲ್ಲ ಅವು ಬದುಕ್ತಾ ಇದ್ದೀನಲ್ಲ, 5 ವರ್ಷದಿಂದ ನಾನು ಬದುಕ್ತಾ ಇದ್ದೀನಲ್ಲ, ನನ್ನ ನರಗಳೆಲ್ಲ ನನ್ನ ಜೈಲಲ್ಲಿ ಕುಂತ್ಕೊಂಡು ಉಂಡು ಉಂಡು ನನ್ನ ನರಗಳೆಲ್ಲ ಸ್ಟಕ್ ಆಗಿದೆ, ಅಷ್ಟು ಎಲ್ಲ ಓಪನ್ ಆಗಿದೆ. ನಾನು ನಿಜವಾಗ ನಾನು ಇವಾಗ ಒಂದು ದೈವ ಶಕ್ತಿಯಿಂದ ಬದುಕ್ತಾ ಇದೀನಿ, ನಾನು ಗಿಫ್ಟಿಂದ ಬದುಕ್ತಾ ಇದ್ದೀನಿ. ನಾನು ನಿಮ್ಮನ್ನೆಲ್ಲ ನೋಡ್ತಿರೋದೇ ದೊಡ್ಡ ಗಿಫ್ಟ್. ನಾನು ಅಂಥದ್ದು ಸಣ್ಣ ಕೆಲಸಗಳು ನಾನು ಯಾಕೆ ಮಾಡಲ್ಲ ಹೇಳು, ಮಾಡೇ ಮಾಡ್ತೀನಿ. ಆದರೆ ನಮಗೆ ದಾರಿ ತೋರಿಸೋ ಅಷ್ಟೇ ಅವ್ರ ಕೃಪೆ.
ನಮ್ಮ ಎಲ್ಲರೂ ಕೂಡ ಈ ಧ್ಯಾನ ಶಕ್ತಿ ಇಲ್ಲಾಂದ್ರೆ ನಾವು ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡ್ಸೋಕ್ಕಾಗಲ್ಲ. ಪ್ರತಿಯೊಂದು ಕೂಡ ನಡೀತಾ ಇದೆ. ನಮ್ಮ ಮನೆಗಳವ್ರು ಕೂಡ ಭಾಳಷ್ಟು ಜನ, 0.75% ಜನ ನಂಬಿದ್ದಾರೆ. ಆದರೆ ಅವ್ರಿಗೆ ನಾನು ಎಂಬ ಒಂದು ಸ್ವಲ್ಪ 25% ಜನ ಆ ಕಡೆನೇ ಇದ್ದಾರೆ. ಅವ್ರಿಗೆ ಏನು ನಾನು ಏನು ಮಾತಾಡೋಕ್ಕಾಗಲ್ಲ. ನನ್ನ ಪರವಾಗಿ ಮಾತ್ರ ನಾನು ಯಾವತ್ತೂ ಈ ಕಡೆನೇ ಇರ್ತೀನಿ. ನಮ್ಮ ಮನೆ ಮುಂದೆ ಆಗಲು ಕಟ್ಟಿಸ್ತೀನಿ, ನಮ್ಮ ಮನೆ ತೆಗೆದಾಗಲೂ ಪಿರಮಿಡ್ ಕಟ್ಟಿಸ್ತೀನಿ. ನನಗೆ ಒಂದು ವೇಳೆ ಅಂತ ಟೈಮ್ ಬಂತಂದ್ರೆ ಹೆಂಗ್ ಬಿಟ್ಕಂತೀರಿ ಹೇಳ್ರಿ? ಇವಾಗ ನೀನು ಇದೇನನ್ನ ದುಡ್ಡ ಓಲ್ ಮತ್ತೆ ಸಂಪಾದಿಸ್ತೀನಿ ಅಂಬಕ, ಏನಾದ್ರೂ ಕಳ್ಕಂದ್ರೆ ಮತ್ತೆ ಅದು ಇದು ಒಂದ್ಸರಿ ವಾಪಸ್ ಹೋಯ್ತಂದ್ರೆ ಈ ಪವರ್ ಮತ್ತೆ ನಾವು ಏನು ಬೇಡಿದ್ರು ಕೂಡ ಸಿಗಲ್ಲ. ಅದು ನನಗೆ ಇಷ್ಟಪಟ್ಟು ಬಂದಿರೋದು ಅದು. ಇದು ಸುಮ್ಮನೆ ನಾನು ಧ್ಯಾನ ಮಾಡ್ದಕ್ಕೋಸ್ಕರ, ನಾನು ಹಿಂಗೆ ಮಾಡ್ದಕ್ಕೋಸ್ಕರ ಬಂದಿಲ್ಲ. ಶ್ರೀಧರ್ ಎಲ್ಲಿದ್ದಾನಪ್ಪ, ಶ್ರೀಧರ್ ಕೂಡ ಇಂಥದ್ದು ಬೇಕು ಅಂತೇಳಿ ಅವರಾಗಿ ಹುಡುಕ್ಕೊಂಡ್ ಬಂದಿರೋದು. ಅಂಥದ್ರ ಬೇಡ ಅಂಬಕ್ ನಾನೇನು ಹುಚ್ಚ? ಚೆನ್ನಾಗಿ ನಾನು ಅವ್ರು ಹೇಳ್ದಂಗೆ ಕೆಲಸ ಮಾಡೇ ಮಾಡ್ತೀನಿ.